ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ ಇವಾಗ?
ಗಂಡ ಮಕ್ಳು ಯಾರಿಲ್ಲ.
ಹಾ. ಮತ್ ಜೀವನಕ್ಕೆ ಏನ್ ಮಾಡ್ತೀರಿ ನೀವು? ಬಾಳೆಹಣ್ಣೆ ಜೀವನ. ಬೆಳಗ್ಗೆಯಿಂದ ಎಷ್ಟ್ ಗಂಟೆವರೆಗಿಂದ ಎಷ್ಟ್ ಗಂಟೆವರೆಗೂ ಇರ್ತೀರಾ?
ಬೆಳಗ್ಗೆ ನಾನು ಇಲ್ಲಿ 11 ಗಂಟೆ, ಅದೇ ಸ್ವಲ್ಪನೇ 10 ಕೆಜಿ ತಗೊಂಡ್ಬರ್ತೀನಿ.
ಈಗ ನಿಮ್ಗೆ ಏನ್ ಹೆಲ್ಪ್ ಬೇಕು ಇವಾಗ? ನನ್ ಕಡೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ, ಮಾಡ್ತೀನಿ. santosh lad foundation ಕೇಳಿದೀರಾ? ಸಂತೋಷ್ ಸರ್ ಅವ್ರ ಕಡೆಯಿಂದ ಏನಾದ್ರು ಸಣ್ಣ ಹೆಲ್ಪ್ ಮಾಡ್ತೀನಿ.
ಹಾ.
ಈಗ ಸದ್ಯಕ್ಕೆ ನಿಂಗೆ ಬೇರೆ ಏನಾದ್ರು ವ್ಯಾಪಾರ ಮಾಡಕ್ ಹಣ್ಣ್ ಬೇಕಾ? ನಾನ್ ಇದೇ ತರ ಹಣ್ಣು ತಂದ್ಕೊಡ್ಲಾ? ನಾನು ಒಂದ್ 10 ಕೆಜಿ, 10 ಕೆಜಿ ತಂದ್ಕೊಡ್ಲಾ?
10 ಕೆಜಿ ಸಾಕು.
ತಂದ್ಕೊಟ್ರೆ ಖುಷಿ ಆಗ್ತೀರಾ?
ಹಾ. ನನಗೂ ಅಕ್ಕಿ ಇಲ್ಲ, ಒಂದು ವಾರ ಅಡುಗೆ ಮಾಡಿ.
ನಾನು ಒಂದ್ ಸದ್ಯಕ್ಕೆ ಒಂದ್ 2 ಕೆಜಿ ಅಕ್ಕಿ ತಂದ್ಕೊಡ್ಲಾ?
ಹಾ.
ಹಾ, ನಾನ್ ತಂದ್ಕೊಡ್ತೀನಿ ಅಕ್ಕಿ. ನೀವ್ ವ್ಯಾಪಾರ ಮಾಡೋದಕ್ಕೆ santosh lad foundation ಕಡೆಯಿಂದಾನೇ ನಾನು ಹಣ್ಣು ತಂದ್ಕೊಡ್ತೀನಿ.
ದುಡ್ಡು ಕೊಡ್ಬೇಕಾ?
ಏನು ಕೊಡ್ಬೇಡಿ, ನೀವು ವ್ಯಾಪಾರ ಮಾಡ್ಕೊಂಡು ನಿಮ್ ಜೀವನ ಕಟ್ಕೊಳ್ಳಿ. ಖುಷಿ ಆಯ್ತಾ?
ಖುಷಿ ಆಯ್ತಮ್ಮ.